ಸರ್ ನಮಸ್ಕಾರ ರೀ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಹನುಮಂತ್ ಸದಾಶಿವ ಕುಂಚನೂರು ಸರ್. ಸಾಕಿನ ಯಲ್ಪಾರಟ್ಟಿ, ತಾಲೂಕು ರಾಯಬಾಗ್, ಡಿಸ್ಟಿಕ್ ಬೆಳಗಾವಿ ಸರ್.
ಸರ್, ನೀವು ನಮ್ಮ Doctor Bawasakar Technology Agro Private Limited ಈ ಕಂಪ್ನಿದು ನಿಮ್ಮ ಅರ್ಶಿನ ಬೆಳೆಗೆ ರೀ ಸ್ಟಾರ್ಟಿಗೆ ಜರ್ಮಿನೇಟರ್ ಯೂಸ್ ಮಾಡಿದ್ರಿ.
ಹಾಂ ಸರ್. ಹಾಂ, ಯೂಸ್ ಮಾಡೀನಿ ಸರ್.
ನಿಮ್ಗೆ ಏನು ರಿಸಲ್ಟ್ ಅನಿಸ್ತದೆ? ಅದ್ರೊಳಗೆ ಫರಕ್ ಏನು ಅನಿಸ್ತು ರೀ?
ಸರ್, ಜರ್ಮಿನೇಟ್ರ್ ಯೂಸ್ ಮಾಡೋದ್ರಿಂದ ಸರ್ ಬೇರೆ ಡೆವಲಪ್ಮೆಂಟ್ ಆಗ್ತೈತೆ ಸರ್.
ಹಾಂ ರೀ.
ಇದು ಗ್ರೌತ್ ಹೆಚ್ಚು ಬರ್ತೈತೆ ಸರ್. ಎಲ್ಲಿ ಒಂದು ಸ್ವಲ್ಪ ಶೈನಿಂಗು ಬರ್ತೈತೆ ಸರ್.
ಅಚ್ಚಾ.
ಒಳ್ಳೆ ರಿಸಲ್ಟ್ ಐತೆ ಸರ್.
ಆಮೇಲೆ ನೀವು ಈಗ ಕೊಳಿ ರೋಗಿಗೆ ನಮ್ಮ ಹಾರ್ಮೋನಿ ಯೂಸ್ ಮಾಡಿದ್ರಿ.
ಹಾಂ, ಯೂಸ್ ಮಾಡೀನಿ ಸರ್.
ಅದು ಏನು ಫರಕ್ ಅನಿಸ್ತು ನಿಮ್ಗೆ?
ಸರ, ಬೇರೆ ರೂಟ್ಗೆ ಸ್ವಲ್ಪ ಕೊಳೆ ರೋಗ ಬಂದಿತ್ತು ಸರ್. ಅದು ಕಂಟ್ರೋಲ್ ಐತೆ ಸರ್. ಅದ್ರ ಕೂಡ ರೊಕ್ಕೋ ಅಂತೇಳಿ ಹೇಳಿದ್ರಿ ಸರ್ ನೀವು.
ಹ್ಞೂ.
ರೊಕ್ಕೊಂಡು ಬಿಟ್ಟೇನಿ ಸರ್. ಅದ್ರ ಕೂಡ ಡ್ರೆಂಚ್ ಮಾಡಿ ಮ್ಯಾಲೆ ಒಂದು ನೀರು ಹಸಿದು, ಆದ್ರೆ ರಿಸಲ್ಟ್ ಮಾತ್ರ ಬೆಸ್ಟ್ ಬಂದೈತಿ ಸರ್.
ನಿಮ್ಮ ಹಾರ್ಮೋನಿಗೆ ಕೊಳಿ ರೋಗ ರಿಸಲ್ಟ್ ಚಲೋ ಬಂದೈತೆ ರೀ.
ಹಾಂ, ಚಲೋ ಬಂದೈತಿ.
ಆದ್ರೆ ಬೇರೆ ಫಾರ್ಮರ್ ನೀವು ಏನು ಹೇಳ್ಬೇಕೈತೆ ರೀ ಇದ್ರ ಬದ್ದಲ್ ರೀ?
ಸರ, ಅಗದಿ ಬೆಸ್ಟ್ ಐತ್ರಿ ಬಾಸ್ಕರ್ ಕಂಪ್ನಿದ ಹಾರ್ಮೋನ್ ಸರ. ಎಲ್ಲರೂ ಯೂಸ್ ಮಾಡಿರಿ, ಎಲ್ಲರೂ ಲಾಭ ತಗೋರಿ ಸರ.
ಓಕೆ, thank you ರೀ.
Thanks.